ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಇಂದಿನ ತರಗತಿಯಲ್ಲಿ ಪಗೆಯಂ ಬಾಲಕನೆಂಬರೆ ಪುಲಿಗೆರೆ ಸೋಮನಾಥ ಅವರು ಬರೆದಿರುವಂಥ ಪಗೆಯಂ ಬಾಲಕನೆಂಬರೆ ಈ ಒಂದು ಏನು ಪದ್ಯಕ್ಕೆ ಸಂಬಂಧಪಟ್ಟಂತೆ ಬಹು ಆಯ್ಕೆಯ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಇಲ್ಲಿ ಏನು ಮೊದಲನೇ ಪ್ರಶ್ನೆ ನೋಡೋಣ. ಮನುಷ್ಯ ಜ್ಞಾನ ಸಂಪಾದಿಸಿದ ಮೇಲೆ ಹೀಗಾಗುತ್ತಾನೆ: ಯೋಗಿ, ಜ್ಞಾನಿ, ಸರ್ವಜ್ಞ, ಹಾಗೆ ತತ್ವಜ್ಞಾನಿ. ಇಲ್ಲಿ ಸರಿಯಾದಂತಹ ಉತ್ತರ ಯಾವುದು ಅಂತಂದ್ರೆ ಸರ್ವಜ್ಞ ಸರಿಯಾದಂತಹ ಉತ್ತರ. ಮೂರನೇದು ಕರೆಕ್ಟ್ ಆಗಿರುವಂತಹ ಉತ್ತರ. ಎಲ್ಲ ಜ್ಞಾನವನ್ನು ಸಂಪಾದಿಸಿದ ಮೇಲೆ ಸರ್ವಜ್ಞ ಆಗ್ತಾನೆ. ಹಲವು ಹಳ್ಳಗಳು ಸೇರಿ ಆಗುವುದು: ನದಿ, ಹಳ್ಳ, ಕೆರೆ, ಸಮುದ್ರ. ಇಲ್ಲಿ ಕರೆಕ್ಟ್ ಆಗಿರುವಂಥ ಉತ್ತರ ಈ ಸಮುದ್ರ. ಇಲ್ಲಿ ಕರೆಕ್ಟ್ ಆಗಿರುವಂಥ ಉತ್ತರ. ಫಲவும் ಪಳ್ಳ ಸಮುದ್ರವೈ ಹರಹರ ಶ್ರೀಚನ್ನ ಸೋಮೇಶ್ವರ ಅಂತ ಹೇಳ್ತಾರೆ. ಕವಿ ಸೋಮನಾಥನ ಪ್ರಕಾರ ನಿಷ್ಪ್ರಯೋಜಕನಾದ ಮಗ ಎಂದರೆ ಕೆಲಸವಿಲ್ಲದ, ಹಣವಿಲ್ಲದ, ಮುಪ್ಪಿನಲ್ಲಾಗದ, ವಿದ್ಯೆಯಿಲ್ಲದ. ಮುಪ್ಪಿನಲ್ಲಾಗದ ಅಂದ್ರೆ ತಂದೆ ತಾಯಿಗಳನ್ನು ವಯಸ್ಸಾದ್ಮೇಲೆ ನೋಡ್ಕೊಳ್ಳದೆ ಇದ್ರೆ ಆ ಮಗ ನಿಷ್ಪ್ರಯೋಜಕ ಅಂತ ಹೇಳಿದ್ದಾರೆ. ಯಾವ ಸಮಯದಲ್ಲಿ ಮಳೆ ಬಂದರೆ ಪ್ರಯೋಜನವಿಲ್ಲ? ಬೆಳೆ ಬಂದಾಗ, ಪೈರು ಒಣಗಿದ ಮೇಲೆ, ಬರಗಾಲ ಬಂದಾಗ, ಬೇಸಿಗೆ ಬಂದಾಗ. ಇಲ್ಲಿ ಕರೆಕ್ಟ್ ಆಗಿರುವಂತಹ ಉತ್ತರ ಏನು ಪೈರು ಒಣಗಿದ ಮೇಲೆ. ಪೈರು ಅನ್ನುವಂಥದ್ದು ಒಣಗೋದ್ಮೇಲೆ ಮಳೆ ಬಂದರೆ ಆ ಪೈರು ಕೊಳ್ತೋಗುತ್ತೆ. ಆನಂತರ ಐದನೇ ಪ್ರಶ್ನೆ, ಹಗೆಯನ್ನ ಈ ರೀತಿ ಎಂದು ಉಪೇಕ್ಷಿಸಬಾರದು: ದಡ್ಡನೆಂದು, ಕುರುಡನೆಂದು, ಬಾಲಕನೆಂದು, ಯುವಕನೆಂದು. ಇಲ್ಲಿ ಕರೆಕ್ಟ್ ಆಗಿರುವಂಥ ಉತ್ತರ ಪಗೆಯಂ ಬಾಲಕನೆಂಬರೆ, ಅಂದರೆ ಹಗೆಯನ್ನ ಬಾಲಕ ಅಂತ ನಾವು ನಿರ್ಲಕ್ಷಿಸಬಾರದು. ಬಂಡೆಯನ್ನು ಯಾವುದರಿಂದ ಮಾತ್ರವೇ ಸೀಳಬಹುದು? ಬಂಡೆ, ಚಾಣ, ಹಾರೆ, ಸಲಿಕೆ. ಇಲ್ಲಿ ಚಾಣಗಳಿಂದಲ್ಲದೆ, ಅರೆಯಂ ಸೀಳುವಡಾನೆ ಚಾಣಗಳಿಂದನೇ ಇದನ್ನ ಸೀಳ್ಬಹುದು ಅಂತೇಳಿ ಹೇಳುವಂತಹದ್ದು. ಇದನ್ನು ಬಲ್ಲವನು ವೀರನಾಗಲು ಸಾಧ್ಯ. ಕ್ಷಮಿಸಲು, ಗೆಲ್ಲಲು, ಚಮತ್ಕಾರ ಮಾಡಲು, ಇರಿಯಲು. ಇಲ್ಲಿ ಸೈನಿಕ ಆಗ್ಬೇಕಾದ್ರೆ ಇರಿಯಲು ಗೊತ್ತಿರಬೇಕು. ಇರಿಯಲ್ ಬಲ್ಲೊಡೆ ವೀರನಾಗು ಅಂತೇಳಿ ಹೇಳ್ತಾ ಹೋಗ್ತಾರೆ. ಆನಂತರ ರಾಜನಾಗಲು ಏನನ್ನು ತೊರೆದಿರಬೇಕು? ಸಿಂಹಾಸನ, ರಾಜ, ಕೋಪ, ಶಾಪ. ಕೋಪವನ್ನು ವಿಭವಗಾರೆಂದಡಂ ಕೋಪಂ. ರಾಜನಾಗಬೇಕು ಅಂದ್ರೆ ನೀನು ಕೋಪವನ್ನು ತೊರಿಬೇಕು. ಯೋಗಿ ಎಂದರೆ ಅರಿಷಡ್ವರ್ಗ ಗೆದ್ದವನು, ಉಪದೇಶ ಮಾಡುವವನು, ತಪಸ್ಸು ಮಾಡುವವನು, ಯೋಗ ಮಾಡುವವನು. ಇಲ್ಲಿ ಕರೆಕ್ಟ್ ಆಗಿರುವಂಥ ಉತ್ತರ ಅರಿಷಡ್ ವರ್ಗಗಳನ್ನ ಗೆದ್ದಿರಬೇಕು ಯೋಗಿ ಎಪ್ಪುದರಿ. ಹಾಗಾಗಿ ಇಲ್ಲಿ ಅರಿಷಡ್ ವರ್ಗ. ಆಮೇಲೆ 10ನೇ ಪ್ರಶ್ನೆ, ಪುಲಿಗೆರೆ ಸೋಮನಾಥನ ಅಂಕಿತ: ಹರಹರ ಶ್ರೀಚನ್ನ ಮಲ್ಲಿಕಾರ್ಜುನ, ಹರಹರ ಶ್ರೀಚನ್ನಲಿಂಗೇಶ್ವರ, ಹರಹರ ಶ್ರೀಚನ್ನ ಸೋಮೇಶ್ವರ, ಹರಹರ ಮಹಾರುದ್ರೇಶ್ವರ. ಹರಹರ ಶ್ರೀಚನ್ನ ಸೋಮೇಶ್ವರ ಇದು ಕರೆಕ್ಟ್ ಆಗಿರುವಂಥ ಉತ್ತರ ವಿದ್ಯಾರ್ಥಿಗಳೇ.
ಆಮೇಲೆ 11ನೇ ಪ್ರಶ್ನೆ, ಉಣದಿರ್ಪ ದನಮಿರ್ದೊಡೇನು ಸುತನಿರ್ದೆ ಮುಪ್ಪಿನಲ್ಲಾಗದ ಒಣಗಲ್ ಪೈರಿಗೆ ಬಾರದಿರ್ದ ಮಳೆ ತಾಂ ಬಂದೇನ್ ಆಪತ್ತಿನೋಳ್. ಮಣಿದುಂ ನೋಡದ ಬಂಧುವೇತ ಕೆಣಿಸಲ್ ಕಾಲೋಚಿತ ಕೈದಿದ ತೃಣವೇ ಪರ್ವತವಲ್ಲವೇ ಹರಹರ ಶ್ರೀಚನ್ನ ಸೋಮೇಶ್ವರ. ಈ ಶತಕದ ಸಾಲುಗಳಲ್ಲಿನ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ಕಷ್ಟಕಾಲದಲ್ಲಿ ಅಕ್ಕಪಕ್ಕದವರು ವಿಚಾರಿಸಿಕೊಳ್ಳುತ್ತಾರೆ. ಪೈರು ಒಣಗುತ್ತಿರುವ ಕಾಲದಲ್ಲಿ ಬಾರದಿರುವ ಮಳೆ ನಿಷ್ಪ್ರಯೋಜಕ. ಪೈರು ಒಣಗಿದ ಮೇಲೆ ಬರುವ ಮಳೆ ಹೆಚ್ಚು ಪ್ರಯೋಜಕ. ಮುಪ್ಪಿನಲ್ಲಾಗದ ಮಕ್ಕಳಿರಬೇಕು. ಇಲ್ಲಿ ಕರೆಕ್ಟ್ ಆಗಿರುವಂಥ ಆನ್ಸರು ಯಾವುದು ಅಂತಂದ್ರೆ ಏನು, ಪೈರು ಒಣಗುತ್ತಿರುವ ಸಂದರ್ಭದಲ್ಲಿ ಬರದೇ ಇರುವಂತಹ ಮಳೆ ನಿಷ್ಪ್ರಯೋಜಕ ಅನ್ನುವಂಥದ್ದು ಎರಡನೇದು ಕರೆಕ್ಟ್ ಆಗಿರುವಂಥ ಉತ್ತರ ವಿದ್ಯಾರ್ಥಿಗಳೇ. ಇದಾದ್ಮೇಲೆ ಚಿಗುರೆಂದು ಮೇಲೆ ಬೇವು ಸ್ವಾದಬಹುದೇ, ಚೇಳ್ ಚಿಕ್ಕದೆಂದಳ್ಕರಿಂ ತೆಗೆಯಲ್ ಕಚ್ಚದೆ ಪಾಲನೂಡಿ ಪಣಿಯಂ ಸಾಕಲ್ಕೆ ವಿಶ್ವಾಸಿಯೇ ಪಗೆಯಂ ಬಾಲಕನೆಂಬರೆ. ಈ ಶತಕದಲ್ಲಿ ಮೂಡಿಬಂದ ಭಾವ. ಹುಟ್ಟುಗುಣ ಸುಟ್ಟರೆ ಹೋಗುವುದು, ಚಿಕ್ಕದೆಂದು ಯಾವುದನ್ನು ಉಪೇಕ್ಷಿಸಬಾರದು. ಬೆಂಕಿಗೆ ಕಿಡಿ ಚಿಕ್ಕದಾದರೂ ಜಗತ್ತನ್ನೇ ಸುಡುವುದಿಲ್ಲ. ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ. ಇಲ್ಲಿ ಕರೆಕ್ಟ್ ಆಗಿರುವಂತಹ ಉತ್ತರ ಚಿಕ್ಕದಂತೇಳಿ ಯಾವುದನ್ನು ಕೂಡ ನಾವು ಉಪೇಕ್ಷೆ ಮಾಡಬಾರದು ಅನ್ನುವಂತಹದ್ದು ಕರೆಕ್ಟ್ ಆಗಿರುವಂತಹ ಉತ್ತರ. ಹಾಗಾಗಿ ನೀವು ಶತ್ರುವನ್ನ ಯಾವತ್ತೂ ಕೂಡ ನೆಗ್ಲೆಕ್ಟ್ ಮಾಡಬಾರ್ದು. ತೆರೆಬಲ್ಲರ್ ಪುಣೆ ಎಪ್ಪುದೈ ಈ ಸಾಲಿನ ಅರ್ಥ. ತನ್ನ ಕೈಯಿಂದ ದಂಡ ತೆರಬಲ್ಲ ಸಾಮರ್ಥ್ಯ ಇರುವ ಜವಾಬ್ದಾರಿ ಹೊಂದಿರಬೇಕು. ಭರಿಸುವ ಸಾಮರ್ಥ್ಯ ಇರದವರು ಜವಾಬ್ದಾರಿ ಹೊಂದಿರಬೇಕು. ಆಮೇಲೆ ಕೈಯಿಂದ ಹಣವನ್ನು ಖರ್ಚು ಮಾಡಬೇಕು ಮತ್ತು ಮಾಡಿದ ಸಾಲಕ್ಕೆ ಹೊಣೆಗಾರನಾಗಬೇಕು. ಇಲ್ಲಿ ಭರಿಸುವ ಸಾಮರ್ಥ್ಯ ಇರದವರು ಜವಾಬ್ದಾರಿ ಹೊಂದಬೇಕು. ಭರಿಸುವ ಸಾಮರ್ಥ್ಯ ಇರದವರು ಜವಾಬ್ದಾರಿಯನ್ನು ಹೊಂದಬೇಕಿದು ಕರೆಕ್ಟ್ ಆಗಿರುವಂಥ ಉತ್ತರ. ಸೊ ಇಲ್ಲಿ ಇಷ್ಟು ನಿಮ್ಮ ಈ ಒಂದು ಪಗೆಯಂ ಬಾಲಕನೆಂಬರೆ ಪದ್ಯಕ್ಕೆ ಸಂಬಂಧಪಟ್ಟಂತಹ ಏನು ಬಹು ಆಯ್ಕೆಯ ಪ್ರಶ್ನೆಗಳು. ಸೊ ಇದೇ ರೀತಿ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.